ಇನ್ನು PSI ವಿಚಾರ ಅಂತ ಬಂದಾಗ ನೋಡಿ, ಈಗಾಗಲೇ PSI ಪರೀಕ್ಷೆ ನಡೆಸಬೇಕು ಅಂಥೇಳಿ ತೀರ್ಮಾನ ಕೂಡ ನಡೀತಾ ಇದೆ. ಈಗ ಇದರ ಮಧ್ಯೆ PSI ಮತ್ತು ಸಿಟಿಐ ಪರೀಕ್ಷೆ ಪತ್ರಿಕೆ ಲೀಕ್ ಮಾಡಿರುವಂಥ ಆರೋಪ ಕೂಡ ಕೇಳಿಬಂದಿದೆ. ಗುಪ್ತಚರ ವಿಭಾಗದ PSI Lingayya ಅವರದ್ದೇ ಎನ್ನಲಾಗಿರುವಂಥ ಆಡಿಯೋ ಈಗ ವೈರಲ್ ಆಗ್ತಾ ಇದೆ. ಚಂದ್ರಾ ಲೇಔಟ್ ಠಾಣೆಯಲ್ಲಿ ಈಗ ದೂರನ್ನು ಕೊಟ್ಟಿದ್ದಾರೆ ಪರೀಕ್ಷಾರ್ಥಿಗಳು. ಪರೀಕ್ಷೆ ಮುಂದೂಡುವಂತೆ KPSCಗೆ ಕಾಂತಕುಮಾರ್ ಮನವಿಯನ್ನು ಮಾಡಿದ್ದಾರೆ. ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆಯ ಅಧ್ಯಕ್ಷರು ಇವರು ಈಗ ಮನವಿಯನ್ನು ಮಾಡಿದ್ದಾರೆ. ಕಾರಣ ಏನು ಅಂತಂದರೆ, ಮತ್ತೆ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿದೆ, ಲೀಕ್ ಆಗಿದೆ ಅಂತೇಳಿ PSI ಮತ್ತು ಸಿಟಿಐ ಪರೀಕ್ಷೆ ಪತ್ರಿಕೆ ಲೀಕ್ ಮಾಡಿರುವಂಥ ಆರೋಪ ಈಗ ಕೇಳಿ ಬಂದಿದೆ.
ಫಸ್ಟು ಸ್ಟೂಡೆಂಟ್ಸು ಅಂದರೆ ಈ ನಂಬಿಕೆ, UPSC ಇರ್ಬೋದು, KPSC ಇರ್ಬೋದು, ಯಾವುದೇ ಒಂದು ರಿಕ್ರೂಟ್ಮೆಂಟ್ ಇರ್ಬೋದು, ಒಂದು ನಂಬಿಕೆ ಮೇಲೆ ಎಕ್ಸಾಮ್ಸ್ ಪ್ರಿಪೇರ್ ಆಗ್ತಾ ಇರ್ತೀವಿ.
ಗುಪ್ತಚರ ವಿಭಾಗದ PSI Lingayya ಅವರದ್ದೇ ಎನ್ನಲಾಗಿರುವಂಥ ಆಡಿಯೋ ಈಗ ವೈರಲ್ ಆಗ್ತಾ ಇದೆ. ಹಾಗಾಗಿ ಎಲ್ಲ ಅಭ್ಯರ್ಥಿಗಳು ಈಗ ರೊಚ್ಚಿಗೆದ್ದಿದ್ದಾರೆ.
ಆ ನಂಬಿಕೆ ಉಳಿಸ್ಕೊಬೇಕಂದ್ರೆ ಎಕ್ಸಾಮ್ಸ್ ಕರೆಕ್ಟಾಗಿ ಈ ಥರ ಒಂದು ಕ್ವಶನ್ ಪೇಪರ್ ಎಕ್ಸಾಮ್ಸ್ ನಡೆಸಬೇಕು, ವೆರಿ ಸ್ಟ್ರಿಕ್ಟ್ ಆಕ್ಷನ್ ತೊಗೊಬೇಕು.
ಚಂದ್ರಾ ಲೇಔಟ್ ಠಾಣೆಯಲ್ಲಿ ಎಲ್ಲ ಅಭ್ಯರ್ಥಿಗಳು ದೂರನ್ನು ಕೊಟ್ಟಿರುವಂಥದ್ದು, ಪರೀಕ್ಷೆಯನ್ನು ಮುಂದೂಡಿಕೆ ಮಾಡಬೇಕು ಅಂತೇಳಿ KPSCಗೆ ಈಗ ಕಾಂತಕುಮಾರ್ ಮನವಿಯನ್ನು ಮಾಡಿದ್ದಾರೆ.
ನಾವು KPSC ಏನು ಸೆಕ್ರೆಟರಿ ಮೇಡಮ್ ಇದ್ದಾರೆ, ಲತಾ ಮೇಡಮು, ಅವ್ರ ಮೇಲೆ ನಾವು ಸ್ಟೂಡೆಂಟ್ಸ್ ಪ್ರತಿಯೊಬ್ಬ ಕರ್ನಾಟಕದಲ್ಲಿರೋ ಸ್ಟೂಡೆಂಟ್ಸ್ ಎಲ್ಲರೂ ಒಂದು ಒಳ್ಳೆ ಅಭಿಪ್ರಾಯ ಇದೆ, ಅವ್ರ ಮೇಲೆ ತುಂಬ ನಂಬಿಕೆ ಇದೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆಯ ಅಧ್ಯಕ್ಷರಾಗಿರುವಂಥ ಕಾಂತಕುಮಾರ್ ಇದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿರುವಂಥದ್ದು.
ಮತ್ತೆ ಮೆಂಬರ್.
ಹಾಗಾದರೆ ಗುಪ್ತಚರ ವಿಭಾಗದ PSI ಅವರದ್ದೇ ಎನ್ನಲಾಗಿರುವಂತಹ ಆಡಿಯೋದಲ್ಲಿ ಏನಿದೆ ನೋಡೋಣ ಬನ್ನಿ.
ನಾವು ಇಂಟಗ್ರೇಷನ್ ಕೊಟ್ಟಿದ್ದೀವಿ ಒಂದು ಶಾಂತಕುಮಾರ್ ಕೇಸ್ಗೆ.
ನಿಮ್ಮನ್ನು ಕುಂಡ್ರಿಸಿದ್ರು.
ನಮಗೂ ಕೊಂಡಿಸಿ ಅಂದ್ರೆ ಅವ್ರು ನಮ್ದು ಇಂಟೆಲಿಜೆನ್ಸ್ ಎಲ್ಲ ಏನೇನು ಅವ್ನು ಹೇಳ್ತಾನೆ ಅಂತ ಎಲ್ಲ ಎಲ್ಲ ರಿಂಗುಗಳು ಎಲ್ಲ ಬೇರುಗಳು ಅಲ್ಲಿಗೆ. ಅವನೊಂದು ಕಾಂಡ ಅಷ್ಟೇ. ನಿಮ್ಗೆ ಅವನು 100% ನೋಡ್ರೆ ನಿಮ್ದೇನಾದ್ರೂ ರೀಚ್ ಆಗಿದ್ದಿದ್ರೆ ಅಮೌಂಟ್ ನಿಮ್ ಕೆಲಸ ಗ್ಯಾರಂಟಿ ಆಗಿರೋದು. ಅವನು ಹೇಳ್ತೀನಿ ಕೇಳಿದ್ರೆ ದುಡ್ಡೇ ಕೊಟ್ಟಿಲ್ಲ ಅವನು. 100ಕ್ಕೊಂದು ಕೋಟಿ ಬಗ್ಗೆ ಹೇಳ್ತೀನಿ, ಅವನು ದುಡ್ಡೇ ಕೊಟ್ಟಿಲ್ಲ ಅವನು. ಹೇಳ್ಕೋಬೋದಷ್ಟೇ ನಾನು. ಶಾಂತಕುಮಾರ್ ಆಯ್ತು, ಶಾಂತಕುಮಾರ್ ಕೊಟ್ಟಿದ್ರೆ ದುಡ್ಡು ಹಾಕೋದು ನಂದು ಆಗಿಲ್ಲ, ಆಗಿದ್ರೆ ಕೊಡೋದು ಬೇಡ ಪಾಪ. ಈಗ ಅವನು ಕಷ್ಟಲ್ಲ ಅವನು. ಈಗ ನಾನೇ ಸಿಹಿ ಹಾಕಬಿಟ್ಟು ನಾನು ನಿನ್ನ ವಿಚಾರವಾಗಿ ನಾನು ಸಿಹಿ ಹಾಕೊಂಡಿದ್ದೀನಿ. ಈಗ ನನ್ನ ಹತ್ರ ದುಡ್ಡು ಕೇಳಿದ್ರೆ ನಾನು ಎಲ್ಲಿಂದ ತಂದು ಕೊಡ್ಲಿ? ಅವಾಗ ಬೇಕಾದ್ರೆ ಅವನು ಏನಾದರೂ ಬೇಕಾದ್ರೆ ಕತೆ ಹೇಳಿ ಕೊಡದವ್ರು ಬೇಕಾದ್ರೆ ಮನೆ ಕಂಡು ಬಿಡ್ಲಿ. ಯಾಕೆ ನಾವು ಸೇಫಾಗಿ ಅಟ್ಲೀಸ್ಟ್ ಈಚೆ ನಾನು ಇದ್ದೀವಿ. ಅದು ಇಲ್ದಲೆ ಎಷ್ಟೋ ಜನ ಕೆಲಸ ಮಾಡಿಸ್ಕೊಂಡು 30 ಲಕ್ಷ 40 ಲಕ್ಷ ಕೊಟ್ಟು ಈಚೆ ಬಂದ್ರಿ, ಕೆಲಸನೂ ಆಗೋಗ್ಬೇಕು ಪಾಪ. ಅವ್ರು ತಿರ್ಗಾ ಬಿಡ್ಸ್ಕೊಳಕ್ಕೆ CIDಯಿಂದ CID ಕೊಟ್ಬಿಟ್ರು ಕೇಸ್ ಗೊತ್ತಿತ್ತು ನಿಮ್ಗೆ.
ನೋಡಿ, ಪವನ್ ಎಂಬುವ 50 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಯಾರಿಗೆ ಕೊಟ್ಟಿದ್ದಾರೋ ಗೊತ್ತಿಲ್ಲ. PSI ಪರೀಕ್ಷೆಯನ್ನು 1,60,000 ಮಂದಿ ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿದ್ದು ಪರೀಕ್ಷೆಯನ್ನು ಮುಂದೂಡಿಕೆ ಮಾಡಬೇಕು ಅಂತೇಳಿ ಈಗ ಮನವಿಯನ್ನು ಮಾಡಿದ್ದಾರೆ, ಮುಂದಕ್ಕೆ ಹಾಕಬೇಕು ಅಂತ. ಚಂದ್ರ ಲೇಔಟ್ ಪೊಲೀಸರು PSI Lingayya ಪರ ಈಗ ಕೆಲಸ ಮಾಡ್ತಿದ್ದಾರೆ. ಸಂಪೂರ್ಣ ತನಿಖೆಯಾಗಿ ಸತ್ಯಾಂಶ ಹೊರಬರಬೇಕು ಅಂತೇಳಿ ಕಾಂತಕುಮಾರ್ ಮನವಿಯನ್ನು ಮಾಡಿರುವಂಥದ್ದು. ಪರೀಕ್ಷೆ ಮುಂದೂಡಿಕೆ ಆಗಬೇಕು ಅಂತೇಳಿ CM ಜೊತೆಗೆ DCM ಅವರಿಗೂ ಕೂಡ ಮನವಿಯನ್ನು ಮಾಡಿದ್ದಾರೆ.
ನೋಡಿ, ಈಗಾಗಲೇ ಡೇಟ್ ಕೂಡ ಫಿಕ್ಸ್ ಆಗಿದೆ. ಇದರ ಮಧ್ಯೆ PSI ಮತ್ತು ಈ CTI ಪರೀಕ್ಷೆಯ ಪತ್ರಿಕೆ ಲೀಕ್ ಆಗಿರುವಂಥ ಆರೋಪ, ಆ ಒಂದು ಆಡಿಯೋವನ್ನು ಕೂಡ ನೀವು ಗಮನಿಸಿದ್ರಿ. ಸೊ ಇದೆಲ್ಲವೂ ಕೂಡ ಆಗ್ತಾ ಇರುವಂಥದ್ದು ಏನು ಅಂತಂದರೆ, ಗುಪ್ತಚರ ವಿಭಾಗದ PSI Lingayya ಅವರದ್ದೇನಲಾಗಿರುವಂಥ ಆಡಿಯೋ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಹಾಗಾಗಿ ಮತ್ತೆ ಈ ರೀತಿಯಾಗಿ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿದೆ, ಮತ್ತೆ ನಾವು ಪರೀಕ್ಷೆನ ಬರೋದಿಲ್ಲ ಅಂತೇಳಿ ಮತ್ತೆ ಇದು ಆ ರೀತಿಯಾಗಿ ಗೋಲ್ಮಾಲ್ ನಡೆಯುತ್ತೆ, ಯಾರ್ದೋ ಕೈವಾಡ ಇದೆ, ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕು ಅಂಥೇಳಿ CM, DCM ಜೊತೆಗೆ ಗೃಹ ಸಚಿವರಿಗೆ ಮನವಿಯನ್ನು ಮಾಡಲಾಗಿದೆ.
ಎಕ್ಸಾಮ್ಸ್ ಪ್ರಿಪೇರ್ ಆಗ್ತಿರ್ತೀವಿ, ಆ ನಂಬಿಕೆನೇ ಇಲ್ಲ ಅಂದರೆ ಎಕ್ಸಾಮ್ಸ್ ಬರೆಯೋ ಒಂದು ಉದ್ದೇಶ ಏನಿರುತ್ತೆ? ಫಸ್ಟು ಮನುಷ್ಯನ್ ನಮ್ಮ ಸ್ಟೂಡೆಂಟ್ಸು ಅಂದರೆ ಈ ನಂಬಿಕೆ, UPSC ಇರ್ಬೋದು, KPSC ಇರ್ಬೋದು, ಯಾವುದೇ ಒಂದು ರೆಕ್ರೂಟ್ಮೆಂಟ್ ಇರ್ಬೋದು, ಒಂದು ನಂಬಿಕೆ ಮೇಲೆ ಎಕ್ಸಾಮ್ಸ್ ಪ್ರಿಪೇರ್ ಆಗ್ತಾ ಇರ್ತೀವಿ. ಆ ನಂಬಿಕೆ ಉಳ್ಸ್ಕೊಬೇಕಂದ್ರೆ ಎಕ್ಸಾಮ್ಸ್ ಕರೆಕ್ಟ್ ಮುಖಾಂತರ ಒಂದು ಕ್ವಶನ್ ಪೇಪರ್ ಎಕ್ಸಾಮ್ಸ್ ನಡೆಸಬೇಕು, ವೆರಿ ಸ್ಟ್ರಿಕ್ಟ್ ಆಕ್ಷನ್ ತೊಗೊಬೇಕು. ನಾವು KPSC ಏನು ಸೆಕ್ರೆಟರಿ ಮೇಡಮ್ ಇದ್ದಾರೆ, ಲತಾ ಮೇಡಮು, ಅವ್ರ ಮೇಲೆ ನಾವು ಸ್ಟೂಡೆಂಟ್ಸ್ ಪ್ರತಿಯೊಬ್ಬ ಕರ್ನಾಟಕದಲ್ಲಿರೋ ಸ್ಟೂಡೆಂಟ್ಸ್ ಎಲ್ಲರೂ ಒಂದು ಒಳ್ಳೆ ಅಭಿಪ್ರಾಯ ಇದೆ, ಅವ್ರ ಮೇಲೆ ತುಂಬ ನಂಬಿಕೆ ಇದೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಾನು ಇದಕ್ಕೂ ಮುಂಚೆ ಒಂದು ತಿಂಗಳು ಮುಂಚೆನೇ ಹೇಳಿದ್ದೆ, CT exams KPSC chairman including chairman ಮತ್ತು ಮೆಂಬರು ಆಲ್ರೆಡಿ ಅವರು ಹಿಂಗೆ ಡೀಲ್ ಮಾಡಿದ್ದಾರೆ. ಅಂದರೆ ನನಗೆ ಬೇರೆ ಕಡೆಯಿಂದ ಬಂದಿತ್ತು. ನಾನು ಕರ್ನಾಟಕದಲ್ಲಿ ಪೇರೆಂಟ್ಸ್ ಇರ್ಬೋದು, ಸ್ಟೂಡೆಂಟ್ಸ್ ಇರ್ಬೋದು, ಯಾರೊಬ್ಬ ಒಬ್ಬ ಕರಪ್ಷನ್ ಮಾಡಿದ್ರು ಪ್ರತಿಯೊಬ್ಬರು ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ಎಲ್ಲ ಕಡೆ ನನಗೆ ಕಾಂಟ್ಯಾಕ್ಟ್ಸ್ ಇದೆ. ಸ್ಟೂಡೆಂಟ್ಸ್ ಕಡೆ ಪ್ರತಿಯೊಬ್ಬರ ಹತ್ರ ನನ್ನ ನಂಬರ್ ಇದೆ, ಅವ್ರು ನನಗೆ ಇನ್ಫಾರ್ಮೇಷನ್ ಕೊಟ್ಟೇ ಕೊಡ್ತಾರೆ. ನಾವು ಮಾಡಬೇಡಿ ಮಾಡಬೇಡಿ ಕರಪ್ಷನ್ ಮಾಡಬೇಡಿ ಅಂತ ತುಂಬ ರಿಕ್ವೆಸ್ಟ್ ಮಾಡಿದ್ದೆ. ಎಕ್ಸಾಮ್ಸ್ ಪ್ರಿಪೇರ್ ಆಗ್ತಿರ್ತೀವಿ, ಆ ನಂಬಿಕೆನೇ ಇಲ್ಲ ಅಂದರೆ ಎಕ್ಸಾಮ್ಸ್ ಬರೆಯೋ ಒಂದು ಉದ್ದೇಶ ಏನಿರುತ್ತೆ? ಫಸ್ಟು ಮನುಷ್ಯನ್ ನಮ್ಮ ಸ್ಟೂಡೆಂಟ್ಸ್.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.